ಎಂಜೆ ಇನ್ಫ್ರಾಸ್ಟ್ರಕ್ಚರ್ ಮತ್ತು ವೇದಾಂತ ಸೀನಿಯರ್ ಲಿವಿಂಗ್ ವೇದಾಂತ ಅನುಗ್ರಹಂ ಅನಾವರಣ, ಸಕ್ರಿಯ ರೆಟ್ರೋ ಲಿವಿಂಗ್ಗೆ ಸ್ವರ್ಗ. ವೇದಾಂತ ಸೀನಿಯರ್ ಲಿವಿಂಗ್ ಎಂಜೆ ಇನ್ಫ್ರಾಸ್ಟ್ರಕ್ಚರ್ ಸಹಭಾಗಿತ್ವದಲ್ಲಿ ಸಕ್ರಿಯ ರೆಟ್ರೋ ಲಿವಿಂಗ್ಗಾಗಿ ವಿನ್ಯಾಸಗೊಳಿಸಲಾದ ಐಷಾರಾಮಿ ನಿವೃತ್ತಿ ಸಮುದಾಯವಾದ ವೇದಾಂತ ಅನುಗ್ರಹಂ ಅನ್ನು ಪ್ರಾರಂಭಿಸುವುದಾಗಿ ಘೋಷಿಸಿದೆ. ಈ ಸಾಹಸೋದ್ಯಮವು ವಸತಿ ಮತ್ತು ಮೂಲ ಸೌಕರ್ಯ ಅಭಿವೃದ್ಧಿಯಲ್ಲಿ ಇಪ್ಪತ್ತು ವರ್ಷಗಳ ಎಂಜೆ ಮೂಲಸೌಕರ್ಯ ಮತ್ತು ವೇದಾಂತ ಸೀನಿಯರ್ ಲಿವಿಂಗ್ನ ಶ್ರೀಮಂತ ಅನುಭವದ ಪರಾಕಾಷ್ಠೆಯಾಗಿದೆ. ಇದು ಭಾರತದ ಅತಿದೊಡ್ಡ ಹಿರಿಯ ಜೀವನ ಕಂಪನಿಯಾಗಿದೆ. ವೇದಾಂತ ಅನುಗ್ರಹವು ಹಿರಿಯರನ್ನು ಜೀವನಕ್ಕೆ ಕೈಬೀಸಿ ಕರೆಯುತ್ತದೆ. ಅಲ್ಲಿ ಪ್ರತಿದಿನ ನೀವು ಆನಂದಿಸುವ ಕೆಲಸಗಳನ್ನು ಮಾಡಲು ಹಿಂತಿರುಗಿ ಶಾಂತಿಯುತ ಮತ್ತು ಪ್ರಶಾಂತ ವಾತಾವರಣದಲ್ಲಿ ಬದುಕಲು, ಸುವರ್ಣ ವರ್ಷಗಳಲ್ಲಿ ಸಂಪೂರ್ಣವಾಗಿ ಬದುಕುವ ಸಾರವನ್ನು ಅರ್ಥ ಮಾಡಿಕೊಳ್ಳುವ ಸಮುದಾಯವು ಸ್ವೀಕರಿಸುತ್ತದೆ ಎಂದು ಎಂಜೆ ಇನ್ಫ್ರಾಸ್ಟ್ರಕ್ಚರ್ನ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಪಿ ಅನಿಲ್ ಕುಮಾರ್ ಅವರು ಹೇಳಿದರು. ಬೆಂಗಳೂರಿನ ಜಿಗಣಿಯ ಪ್ರಶಾಂತ ಸ್ಥಳದಲ್ಲಿ ನೆಲೆಸಿರುವ ವೇದಾಂತ ಅನುಗ್ರಹಂ ಹಚ್ಚ ಹಸಿರಿನ ನಡುವೆ ನೆಮ್ಮದಿಯ ಜೀವನ ಶೈಲಿಯ ಭರವಸೆ ನೀಡುತ್ತದೆ. ಅಗತ್ಯ ಸ್ಥಳಗಳಿಗೆ ಅನುಕೂಲಕರವಾಗಿ ಸಂಪರ್ಕ ಹೊಂದಿದೆ.
ಅವರು ಅವರ ವತಿಯಿಂದ ಈ ದಿನ ಎಂ ಜೆ ಇನ್ಫ್ರಾಸ್ಟ್ರಕ್ಚರ್ ವೇದಾಂತ ಅನುಗ್ರಹಂ ಹೆಸರಿನಲ್ಲಿ ಇವತ್ತು ಏನು ಉದ್ಘಾಟನೆ ಆಗ್ತಾ ಇದೆ, ಅದರಿಂದ ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಯಾಕೆಂದರೆ ಸುಮ್ ತುಂಬ ಕಷ್ಟಪಟ್ಟು ಮೇಲೆ ಬಂದಿರತಕ್ಕಂಥವ್ರು ಎಂ ಜೆ ಅನಿಲ್ರವರು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತ ಹೇಳಿದ್ರೆ ತುಂಬ ಸಂತೋಷ ಪಡಬೇಕಾಗ್ತದೆ.
ಅನಿಲ್ ಅಂತ ಎಂ ಜೆ ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿಗೆ ಸಿ ಎಂ ಡಿ ಆಗಿದ್ದೀನಿ ನಾನು. ಇವತ್ತಿನ ದಿನ ಎಂ ಜೆ ವೇದಾಂತ ಎಂದ ಒಂದು ಕಂಪ್ನಿ ಜೊತೆಯಲ್ಲಿ ಸೇರಿ ಆನೇಕಲ್ ತಾಲೂಕಲ್ಲಿ ಬಿದ್ರಿಗೆರೆಯಲ್ಲಿ ಒಂದು ಟೆನ್ ಏಕರ್ಸಲ್ಲಿ ಸೀನಿಯರ್ ಸಿಟಿಸನ್ ಟೌನ್ಶಿಪ್ ಮಾಡ್ತಾ ಇದ್ದೀವಿ. ಅದು ಹೆಂಗೆ ಸೀನಿಯರ್ ಸಿಟಿಸನ್ ಅಂತ ಹೇಳಿದ್ರೆ, ಇವತ್ತಿನ ದಿನ ಸುಮಾರು ಜನ ಅವರವರು ತಂದೆ ತಾಯಿನ ಬಿಟ್ಟು, ಅಪ್ಪ ಅಮ್ಮನೆಲ್ಲ ಬಿಟ್ಬಿಟ್ಟು ಫಾರಿನ್ ಕಂಟ್ರಿಗೆಲ್ಲ ಹೋಗ್ತಿದ್ದಾರೆ. ಅವರು ಕೆಲಸ ಕಾರ್ಯಕ್ರಮಗಳಿಗೋಸ್ಕರ ಹೋಗ್ತಿರೋದು. ಸೊ ಅದರಿಂದ ಅಪ್ಪ ಅಮ್ಮನ ನೋಡ್ಕೊಳ್ಳೋಕ್ಕೆ ಇವತ್ತು ನಮ್ಮ ಬೆಂಗಳೂರಲ್ಲಿ ಏನಾಗ್ತಂತ ಹೇಳಿದ್ರೆ, ಕೆಲಸದವ್ರನ್ನ ಇಟ್ಬಿಟ್ಟು ಅಮ್ಮ ಅಪ್ಪನ ನೋಡಲಿ ಅಂತ ಹೇಳಿದ್ರು ಕೂಡ ಸರಿ, ಅವರು ಕರೆಕ್ಟಾಗಿ ನೋಡ್ಬೇಕಂತೇನು ಇದು ಇಲ್ಲ. ಬಟ್ ನಾವು ಉತ್ತರವಾದದಿಂದ ನಮ್ಮ ಕಂಪ್ನಿ, ಎರಡು ಕಂಪ್ನಿನೂ ಸೇರಿ ಇದನ್ನು ಆ ಪ್ಯಾರೆಂಟ್ಸಿನ ಅವರು ಎಂಡ್ ಆಫ್ the ಲೈಫ್ವರೆಗೂ ಅವರು ಸುಖವಾಗಿ ಸು ಸುಂದರವಾಗಿ ಅವ್ರ ಮಕ್ಕಳು ನೋಡೋದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ರೀತಿಯಲ್ಲಿ ನಾವು ನೋಡ್ಕೊಳ್ತೀವಿ ಅಂತ ಒಂದು ಪ್ಲ್ಯಾನ್ ಮಾಡಿಬಿಟ್ಟು ಇವತ್ತು ಈ ಸೀನಿಯರ್ ಸಿಟಿಸನ್ ಟೌನ್ಶಿಪ್ ಮಾಡ್ತಾ ಇರೋದು.
We, the, this community is one of its kind in India. We are creating a community which is a very large, on a ten acre of land, uh, only ninety-eight houses are there. So it's a very exclusive community. It will have all the medical facilities, we will have housekeeping facility, we will have uh, the kitchen, dining, uh, you know, then we will have a lot of activities that uh, people will be able to uh, enjoy their life. So the idea is that we are looking at people who are in their uh, early sixties, late fifties and early sixties. How do they come in and they start living a life which is going to be where they are not worried about the chores. They don't have to worry about how to manage their house. We also have a very, we will have physiotherapy services in the community, which is, which is very good as you grow older. Physiotherapy services really help you to, you know, maintain, uh, lifestyle. The focus is on wellness. There's a naturopathy spa, um, you know, and a lot of other things. We also have, this is a continuing care community. We also have assisted living, uh, in the community. So as the needs of the residents change, when they are growing older, as they grow older, the needs of the residents change, the community will be able to manage their needs, because they will, we will also have the assisted living that they will be able to, uh, come and be a part of. So large, uh, plots of land, good houses, two-bedroom houses, which are spaciously designed to ensure there is a lot of circulation space. The needs of people change, right? As, as, uh, uh, a lot of, uh, our panelists talked about how the needs over a period of time change. Nobody wants to live in a four-bedroom house. They want to move to a smaller house when they move to senior living. So all those things are taken care of. There is a lot of space, but these are smaller, more utility houses rather than a five-bedroom house, six-bedroom house.